ನಗರದಲ್ಲಿ ಪ್ರಮುಖ ರಸ್ತೆಗಳಲ್ಲಿ ವಿದ್ಯುತ್ ದೀಪ ಅಳವಡಿಸುವಂತೆ ಮ್ಯಾಗಳಮನಿ ಮನವಿ. ಗಂಗಾವತಿ ನಗರದಲ್ಲಿ ವಿದ್ಯುತ್ ಇಲ್ಲದೆ ನಗರವು ರಾತ್ರಿಯಾಗುತ್ತಲೇ ಕತ್ತಲಿನಿಂದ ಕೂಡಿದೆ. ಅಪಘಾತಗಳು ನಡೆಯುತ್ತಲಿವೆ. ಸಂಚರಿಸಲು ಜನತೆಗೆ ತೊಂದರೆಯಾಗಿರುತ್ತದೆ. ನಾವು ಗ್ರಾಮೀಣ ಪ್ರದೇಶಕ್ಕಿಂತ ಬಹಳ ಹಿಂದುಳಿದಿದ್ದೇವೆ ಎಂದು ಭಾಸವಾಗುತ್ತದೆ. ಅನುದಾನ ಇದ್ದರೂ ಸರಿಯಾಗಿ ಬಳಸಿಕೊಂಡು ಬೆಳಕು ನೀಡಲು ಸಾಧ್ಯವಾಗುತ್ತಿಲ್ಲ. ವಿದ್ಯುತ್ನಲ್ಲಿಯೂ ಧರ್ಮ ಬೆರೆಸುತ್ತಿರುವುದು ತುಂಬಾ ನಾಚಿಕೆಗೇಡಿನ ವಿಷಯವಾಗಿದೆ. ಈಗಾಗಲೇ ಜುಲೈ ನಗರದಲ್ಲಿ ಇಂತಹ ವಾತಾವರಣ ನಿರ್ಮಾಣವಾಗಿದ್ದು, ನಮ್ಮದು ಸರ್ವಜನಾಂಗದ ತೋಟವಿದ್ದಂತೆ. ಇಲ್ಲಿ ಜಾತಿ ಧರ್ಮ ಸಂಘರ್ಷಕ್ಕೆ ಅವಕಾಶವಿಲ್ಲ ಹಾಗೂ ಅವಕಾಶ ನೀಡಕೂಡದು. ದಾರಿಗೆ ದೀಪವಾಗಬೇಕೇ ವಿನಃ ಬಾಳಿಗೆ ಕತ್ತಲಾಗಬಾರದು. ಆದ್ದರಿಂದ ಎಲ್ಲಾ ಜನರು ಮೆಚ್ಚುವ ಹಾಗೂ ಒಪ್ಪುವ ರೀತಿಯಲ್ಲಿ ದೀಪ ಕಂಬಗಳ ವಿನ್ಯಾಸ ಮಾಡಿ ಬೇಗನೆ ನಗರದಲ್ಲಿ ಬೆಳಕು ನೀಡಲು ಅಧಿಕಾರಿ ವರ್ಗ ಹಾಗೂ ಆಡಳಿತ ಮಂಡಳಿ ಮುಂದಾಗಬೇಕೆಂದು ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷ ಬಸವರಾಜ್ ಮ್ಯಾಗಳಮನಿ ನಗರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಹೀರಾಬಾಯಿ ನಾಗರಾಜ್ ಸಿಂಗ್ ರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಡಿಯಪ್ಪ ಹಂಚಿನಾಳ, ರಾಮಣ್ಣ ರುದ್ರಾಕ್ಷಿ, ಮಂಜುನಾಥ್ ಚೆನ್ನದಾಸರು, ಹಾಲಪ್ಪ ಇತರರು ಉಪಸ್ಥಿತರಿದ್ದರು.
ಅಧ್ಯಕ್ಷರು ನಗರಸಭೆ ಗಂಗಾವತಿಯವರಿಗೆ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯು ಮನವಿ ಸಲ್ಲಿಸ್ತಾ ಇದೆ. ನಗರದಲ್ಲಿ ಪ್ರಮುಖ ರಸ್ತೆಗಳಲ್ಲಿ ವಿದ್ಯುತ್ ದೀಪ ಅಳವಡಿಸುವ ಕುರಿತು ಮೇಲ್ಕಾಣಿಸಿದ ವಿಷಯದನ್ವಯ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ವಿದ್ಯುತ್ ಇಲ್ಲದೆ ನಗರವು ರಾತ್ರಿಯಾಗುತ್ತಲೇ ಕತ್ತಲದಿಂದ ಕೂಡಿದೆ. ಅಪಘಾತಗಳು ಸಂಭವಿಸುತ್ತಲೇ ಇವೆ. ಸಂಚರಿಸಲು ಜನತೆಗೆ ತೊಂದರೆಯಾಗಿರುತ್ತದೆ. ನಾವು ಗ್ರಾಮೀಣ ಪ್ರದೇಶಕ್ಕಿಂತ ಬಹಳ ಹಿಂದುಳಿದಿದ್ದೇವೆ ಎಂದು ಭಾಸವಾಗುತ್ತದೆ. ಅನುದಾನ ಇದ್ದರೂ ಸರಿಯಾಗಿ ಬಳಸಿಕೊಂಡು ಬೆಳಕು ನೀಡಲು ಸಾಧ್ಯವಾಗುತ್ತಿಲ್ಲ. ವಿದ್ಯುತ್ತಿನಲ್ಲಿಯೂ ಧರ್ಮ ಬೆರೆಸುತ್ತಿರುವುದು ತುಂಬ ನಾಚಿಕೆಗೇಡಿನ ವಿಷಯವಾಗಿದೆ. ಈಗಾಗಲೇ ಜುಲೈನಗರದಲ್ಲಿ ಇಂತಹ ವಾತಾವರಣ ನಿರ್ಮಾಣವಾಗಿತ್ತು. ನಮ್ಮದು ಸರ್ವ ಜನಾಂಗದ ತೋಟವಿದ್ದಂತೆ. ಇಲ್ಲಿ ಜಾತಿ ಧರ್ಮ ಸಂಘರ್ಷಕ್ಕೆ ಅವಕಾಶವಿಲ್ಲ ಹಾಗೂ ಅವಕಾಶ ನೀಡಕೂಡದು. ದಾರಿಗೆ ದೀಪವಾಗಬೇಕೇ ವಿನಃ ಬಾಳಿಗೆ ಕತ್ತಲವಾಗಬಾರದು. ಆದ್ದರಿಂದ ಎಲ್ಲ ಜನರು ಮೆಚ್ಚುವ ಹಾಗೂ ಒಪ್ಪುವ ರೀತಿಯಲ್ಲಿ ದೀಪ ಕಂಬಗಳನ್ನು ವಿನ್ಯಾಸ ಮಾಡಿ ಬೇಗನೆ ನಗರದಲ್ಲಿ ಬೆಳಕು ನೀಡಲು ಅಧಿಕಾರಿ ವರ್ಗ ಹಾಗೂ ಆಡಳಿತ ಮಂಡಳಿ ಮುಂದಾಗಬೇಕೆಂದು ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯು ಒತ್ತಾಯಿಸುತ್ತಿದೆ. ಪದಾಧಿಕಾರಿಗಳಾದಂಥ ಜಡಪ್ಪ ಹಂಚಿನಾಳ್ ಹಾಗೂ ರಾಮಣ್ಣ ರುದ್ರಾಕ್ಷಿ, ಮಂಜುನಾಥ್ ಚನ್ನದಾಸರ, ಹಾಲಪ್ಪ ಇದ್ದಾರೆ. ನನ್ನ ಹೆಸರು ಬಸವರಾಜ ಮ್ಯಾಗಳಮನಿ. ಆಗಿಬಿಟ್ಟಿದೆ ಈ ಹಿಂದೆ 2004ರಲ್ಲಿ. ಈಗ ಮತ್ತೆ ಅದು ಪುನರಾವರ್ತನೆ ಆಗಲಾರ್ದಂಗೆ, ಯಾವುದೇ ರೀತಿ ಜಾತಿ ಧರ್ಮಕ್ಕೆ ತೊಂದರೆ ಆಗಲಾರದ ರೀತಿಯಲ್ಲಿ ವಿನ್ಯಾಸವಾದ ಕಂಬವನ್ನು ರೆಡಿ ಮಾಡಿ ಇದು ಮಾಡ್ತಾರೆ.
ಆಯ್ತು.